Men should never cry. ಇದೊಂದು ಫಾರ್ಮುಲಾ ಅನ್ನೋ ಥರ ಗಂಡಸರು ತಲೆಗೆ ಹುಳ ಬಿಡ್ತಾರೆ. ಅಳೋದು ಹೆಂಗಸ್ರು ಕೆಲಸ, ಗಂಡಸು ಅಳಬಾರ್ದು ಅಂತಾರೆ. ಆದರೆ ಇದರಿಂದ ಎಷ್ಟೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ ಅನ್ನೋದು ಈ ಮಾತು ಹೇಳಿರೋರಿಗೆ ಅರ್ಥ ಆಗಿಲ್ಲ. ಎಷ್ಟೋ ಹೆಣ್ಮಕ್ಳಿಗೆ ಗಂಡು ಅಂದರೆ ಎಂಜಾಯ್ ಮಾಡೋಕ್ಕಂತಲೇ ಬ್ರಹ್ಮ ಸೃಷ್ಟಿರೋ ಪ್ರಾಡಕ್ಟ್ ಥರ ಕಾಣಿಸ್ತಾನೆ. ಇದೇ ಥರ ಒಂದು ಹುಡುಗಿಗೂ ಅನ್ನಿಸ್ತು, why should boys have all the fun, ನಾನು ಕೂಡ ಅದೇ ಥರ ಎಂಜಾಯ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ಲು. ಆವತ್ತಿಂದ ಅವಳು ಅವನಾಗಿ ಜೀವನ ಮಾಡೋಕ್ಕೆ ಶುರು ಮಾಡಿದ್ಲು. ಅವಳ ಹೆಸರು Nora Vincent. ಆಕೆ ತನ್ನ ಹೆಸರನ್ನ ನೆಡ್ ಅಂತ ಇಟ್ಕೊಂಡ್ಲು. 18 ತಿಂಗಳುಗಳ ಕಾಲ ಗಂಡಸಾಗಿ ಜೀವನ ಮಾಡಿದ್ಲು. ಕ್ಲಬ್ಗಳಿಗೆ ಹೋದ್ಲು, ಹುಡುಗಿರ ಜೊತೆ ಡೇಟ್ ಮಾಡ್ತಿದ್ಲು, ಇಷ್ಟ ಬಂದಂಗೆ ಮಾಡಿದ್ಲು, ಪ್ಲೇ ಬಾಯ್ ಅನ್ನೋ ಪಟ್ಟಗಿಟ್ಟಿಸ್ಕೊಂಡ್ಲು. ಅದಾಗಿ 2 ವರ್ಷದಲ್ಲಿ ಒಂದು ಬುಕ್ ಬರೆದು ರಿಲೀಸ್ ಮಾಡಿದ್ಲು, ಸೆಲ್ಫ್ ಮೇಡ್ ಮ್ಯಾನ್ ಅಂತ. ಇವತ್ತಿಗೂ ಟಾಪ್ ಸೆಲ್ಲಿಂಗ್ ಬುಕ್ಸಲ್ಲಿ ಇದು ಒಂದು. ಅಷ್ಟು ಫೇಮಸ್ ಆದಮೇಲೆ ಅವಳೊಂದು ಮಾತು ಹೇಳಿದ್ಲು, ಗಂಡಿಗಿಂತ ಹೆಣ್ಣಿಗೆ ಜಾಸ್ತಿ ಪ್ರಿವಿಲೇಜ್ ಇದೆ, ಸೊ ನಾನು ಹೆಣ್ಣಾಗಿರೋಕ್ಕೆ ಇಷ್ಟಪಡ್ತೀನಿ ಅಂದ್ಲು. ಇದನ್ನೇನು ಬಾಯಿ ಮಾತಿಗೆ ಹೇಳಿದ್ದಲ್ಲ, ಅವಳಿಗೆ ಗಂಡು ಮಕ್ಕಳ ಕಷ್ಟನ 1.5 ವರ್ಷ ಅನುಭವಿಸಿನೇ ನರಕ ದರ್ಶನ ಆಗಿತ್ತು. ಆದ್ರೆ ನೆನಪಲ್ಲೇ ಡಿಪ್ರೆಷನ್ಗೂ ಹೊರಟೋದ್ಲು. ಕಡೆಗೆ ರೀಸೆಂಟಾಗಿ ಸೂಸೈಡ್ ಮಾಡಿಕೊಂಡು ಸತ್ತೇ ಹೋದ್ಲು. ಇದನ್ನ ಈಗ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇತ್ತೀಚೆಗೆ Masculinity, ಗಂಡಸ್ತನ ಅಂದರೆ ಕೆಟ್ಟ ಪದ ಅನ್ನೋ ಹಾಗೆ ಬಳಸ್ತಾ ಇದ್ದಾರೆ. ಅದ್ರ ಬಗ್ಗೆ ಜಾಸ್ತಿ ಮಾತಾಡಲ್ಲ, ಆದರೆ ಗಂಡಸಿನ ಸಮಸ್ಯೆಗಳ ಬಗ್ಗೆ 2 ದಶಕದ ಹಿಂದೆನೇ ದೊಡ್ಡ ಸದ್ದು ಮಾಡಿ ಹೇಳಿದ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ ಸಿನಿಮಾನೇ Fight Club. Fight Club ಸಾಕಷ್ಟು ವಿಚಾರನ ಚರ್ಚೆ ಮಾಡಿದೆ, ಅದರಲ್ಲೊಂದು ಈ Masculinity. ಇದ್ರ ಬಗ್ಗೆ ಕಡೆಗೆ ಮಾತಾಡ್ತೀನಿ. ಮೊದಲನೇದಾಗಿ ಈ ಸಿನಿಮಾ ರಿಲೀಸ್ ಆಗಿದ್ದು 1999ರಲ್ಲಿ, ಅಂದರೆ 26 ವರ್ಷಗಳ ಹಿಂದೆ. ಆದರೆ ಆ ಕಾಲದಲ್ಲಿ ಇವತ್ತಿನ ಫ್ಯೂಚರ್ ಬಗ್ಗೆ ಈ ಸಿನಿಮಾ ಮಾತಾಡಿತ್ತು. ಆ ಸಮಸ್ಯೆ ಆ ಕಾಲಕ್ಕಿಂತ ಈಗಿನ ಕಾಲಕ್ಕೆ ಹೆಚ್ಚು ಪ್ರಸ್ತುತ. ಅದೇ consumer capitalism. ನಿಮಗೆ ಗೊತ್ತಿದೆಯಲ್ವೋ, ಜಗತ್ತಲ್ಲಿರೋ 1% ಜನ ಉಳಿದಿರೋ 99% ಜನ ಏನು ಮಾಡಬೇಕು, ಏನು ಪರ್ಚೇಸ್ ಮಾಡಬೇಕು, ಹೇಗೆ ಬದುಕಬೇಕು ಅಂತ ಡಿಸೈಡ್ ಮಾಡ್ತಾ ಇದ್ದಾರೆ. ಒಂದು ಡಾರ್ಕ್ ಸೀಕ್ರೆಟ್ ಏನು ಅಂದರೆ, ನಾವು ನೀವು ಕಾಣ್ತಾ ಇರೋ ಕನಸು ಕೂಡ ಅವ್ರು ನಮಗೆ ಡಿಕ್ಟೇಟ್ ಮಾಡ್ತಾ ಇರೋದು. ಅವ್ರು ಹೇಳ್ದವರೇ ಸೆಲೆಬ್ರಿಟಿಗಳು, ಅವ್ರು ತೋರಿಸ್ದವರೇ ಸುಂದರವಾಗಿರೋದು, ಅವ್ರು ಶಭಾಸ್ ಅಂದವರೇ ಟ್ಯಾಲೆಂಟ್ ಇರೋರು, ಅವರೇ ಟ್ರೆಂಡ್ ಸೃಷ್ಟಿಸ್ತಾರೆ, ಅವರೇ ಅದನ್ನು ಫಾಲೋ ಮಾಡೋಕ್ಕೆ ಹೇಳ್ತಾರೆ. ಟೋಟಲಿ ಅವ್ರು ಹೇಳ್ದಂಗೆ ನಾವು ಕೇಳ್ತಾ ಇದ್ದೀವಿ. ನಾವು ಕೊಂಡ್ಕೋಬೇಕು ಅಂತ ಕನ್ಸು ಕಾಣ್ತಾ ಇರೋ ಕಾರು ಅವ್ರದ್ದೇ, ನಾವು ನೋಡಬೇಕು ಅಂತ ಕಾಯ್ತಾ ಇರೋ ಸಿನಿಮಾನೂ ಅವ್ರದ್ದೇ. ಒಂದು ರೀತಿಲಿ ನಾವು ಯಾರೋ ಹೆಣದಿರೋ ಚಕ್ರವ್ಯೂಹದಲ್ಲಿ ಸಿಲುಕಿದೀವಿ. ಆದರೆ ಇದ್ರ ಬಗ್ಗೆ 1999ರಲ್ಲೇ Fight Club ಮಾತಾಡಿತ್ತು. ಅದರ ಲೀಡ್ ರೋಲ್ ನರೇಟರ್ ಒಂದು ಕಾರ್ಪೊರೇಟ್ ಕಂಪನಿಲಿ ದುಡಿತಿದ್ದಾನೆ. ಅದರಿಂದ ಬರೋ ದುಡ್ಡಲ್ಲಿ ಅವನ ಮನೆ ತುಂಬ ಫರ್ನಿಚರ್ ತುಂಬಿಸ್ಕೊಂಡಿದ್ದಾನೆ. ಅದು ಅವನಿಗೆ ಬೇಕೋ ಬೇಡವೋ ಅವನಿಗೆ ಗೊತ್ತಿಲ್ಲ. ಆದರೆ ಅದೆಲ್ಲ ಸುಟ್ಟು ಬೂದಿ ಆದಮೇಲೂ ಅದ್ರ ಬಗ್ಗೆ ಅವನಿಗೆ ಇಂಟ್ರೆಸ್ಟ್ ಅಂತೂ ಇರಲಿಲ್ಲ. ಸೊ ಅವ್ನು ಗಳಿಸಿದ್ದೆಲ್ಲ ಅನ್ನೆಸೆಸರಿ. ನಿಮ್ಮನೇಲೂ ನಿಮ್ಮ ಸುತ್ತಲೂ ಅಂತ ಅನಾವಶ್ಯಕವಾಗಿರೋದು ಎಷ್ಟಿದಾವೆ ನೋಡಿ ಒಂದ್ಸಲ. ಇದನ್ನ ನೋಡಿದರೆ ಸಾಕಲ್ವಾ ನಾವೆಷ್ಟು ಮೆಟೀರಿಯಲಿಸ್ಟಿಕ್ ಆಗ್ತಿದ್ದೀವಿ ಅನ್ನೋದು ಗೊತ್ತಾಗಕ್ಕೆ. ಇದರಲ್ಲಿ ಒಂದು ಡೈಲಾಗ್ ಬರುತ್ತೆ, ಅಡ್ವರ್ಟೈಸ್ಗಳು ಎಲ್ಲಿ ಹೋದ್ರೂ ನಮ್ಮನ್ನು ಕಾಡ್ತವೆ, ಅದಕ್ಕೋಸ್ಕರ ಕಷ್ಟ ಆದರೂ ಇಷ್ಟ ಇಲ್ದಿರೋ ಕೆಲಸ ಮಾಡ್ತೀವಿ, ಕಡೆಗೆ ಆ ದುಡ್ಡಲ್ಲಿ ಬೇಕಿಲ್ದಲೇ ಇರೋದನ್ನ ಕೊಂಡ್ಕೊಂಡು ಮನೇಲಿಡ್ತೀವಿ. ಇಂಥ ಕತೆನ Fight Club ಸಿನಿಮಾ ಹೆಂಗೆ ಹೇಳಿದೆ ಅನ್ನೋದನ್ನ ಈಗ ನೋಡೋಣ. ಬೈ ಚಾನ್ಸ್ ಈ ಮೂವಿ ನೀವು ನೋಡಿಲ್ಲ ಅಂದರೆ ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸಿ ಮೂವಿ ನೋಡಿ. David Fincher ಅನ್ನೋ ಆಲ್ ಟೈಮ್ ಸೂಪರ್ ಡೈರೆಕ್ಟರ್ ತೆಗೆದಿರೋ ಸಿನಿಮಾ ಇದು.
ಆತ ಬರೀ ಡೈರೆಕ್ಟರ್ ಅಷ್ಟೇ ಅಲ್ಲ, ನಮ್ಮ ಕಣ್ಣಿಗೆ ಏನು ಬೇಕು, ಮನಸ್ಸಿಗೆ ಏನು ಬೇಕು ಅಂತ ಪಕ್ಕಾ ಗೊತ್ತಿರೋ ಟೆಕ್ನಿಕಲ್ ಜೀನಿಯಸ್ಸು. ಈತನ ಸಿನಿಮಾ ಬರೀ ಕತೆ ಹೇಳಿ ಕೈ ತೊಳೆಯೋದಿಲ್ಲ, ಪ್ರತಿ ಸೀನು ಒಂದು ಮರ್ಡರ್ ಕೇಸ್ ಥರ ಡೀಲ್ ಮಾಡ್ತಾನೆ ಈತ. ಈತನ ಸಿನಿಮಾಗಳನ್ನು ನೋಡ್ತಾ ಇದ್ರೆ ಒಂಥರ ವಿಚಿತ್ರ ಡಾರ್ಕ್ ಫೀಲ್ ಬರುತ್ತೆ. ಅದಕ್ಕೆ ನಾನು ಅಂದ್ಕೊಳ್ಳೋ ಕಾರಣ ಅದರ ಲೈಟಿಂಗ್ಸು, ಕ್ಯಾಮ್ರಾ ಮೂಮೆಂಟು ಮತ್ತು ಕಲರ್ ಟೋನು. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಫಿಂಚರ್ ಸಿನಿಮಾ ನೋಡಿದರೆ ಮನ್ಸಿಗೆ ಶಾಂತಿ ಸಿಗಲ್ಲ, ಬದಲಿಗೆ ಭಯ ಆಗುತ್ತೆ. ಅದು ಹಾರರ್ ನೋಡಿದಾಗ ಆಗೋ ಭಯ ಅಲ್ಲ, ರಿಯಾಲಿಟಿ ಬಗ್ಗೆ ಬರೋ ಭಯ. ಹಾಗಾಗಿನೇ ಮತ್ತೆ ಮತ್ತೆ ನೋಡಬೇಕು ಅನಿಸುತ್ತೆ. ಅದೇ ಇವನ್ ಸ್ಟೈಲು. ಇಂಥವ್ನು ತೆಗೆದಿರೋ ಈ ಮೂವಿಲಿ ಎರೇಟೆಡ್ ಕಂಟೆಂಟ್ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಕೇರ್ಫುಲ್ಲಾಗಿ ನೋಡಿ. ಸೊ ನೀವು ಈ ಸಿನಿಮಾ ನೋಡಿದ್ರ ಅನ್ನೋ ನಂಬಿಕೆ ಮೇಲೆ ಈ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. First rule of Fight Club break ಮಾಡ್ತಾ ಇದ್ದೀನಿ. ಈ ಸಿನಿಮಾದಲ್ಲಿ ಬರೋದು ಎರಡು ಮೇನ್ ಕ್ಯಾರೆಕ್ಟರು. ಅದರಲ್ಲೊಂದು ಇಡೀ ಸಿನಿಮಾದ ಕತೆ ಹೇಳುತ್ತೆ. ಸ್ಟಾರ್ಟಿಂಗ್ನಲ್ಲಿ ಅವನು ಅವನ ಹೆಸರು ಹೇಳಲ್ಲ, ನಾವು ಹೇಳೋದು ಬೇಡ, ನರೇಟರ್ ಅಂತಲೇ ಕರೆಯೋಣ. ಅವನಿಗೊಂದು ಸಮಸ್ಯೆ, 6 ತಿಂಗಳಿಂದ ನಿದ್ದೆ ಬರ್ತಿಲ್ಲ. ಅವನು insomnia ಪೇಷಂಟು. ಈ ಕಾಯಿಲೆ ಇದೆ, ನಿದ್ದೆ ಮಾತ್ರೆ ಕೊಡಿ ಅಂತ ಡಾಕ್ಟರ್ ಹತ್ರ ಹೋದರೆ ಇಷ್ಟು ದಿನದಿಂದ ನಿದ್ದೆ ಬಂದಿಲ್ಲ ಅಂದರೆ ಅದು ದೊಡ್ಡ ಕಾಯಿಲೆನೇ ಅಲ್ಲ, ಅದಕ್ಕೆ ಮಾತ್ರೆ ಕೊಡೋಕ್ಕಾಗಲ್ಲ, ನ್ಯಾಚುರಲ್ ಆಗಿ ಇದನ್ನು ಸಾಲ್ವ್ ಮಾಡಬೇಕು ಅಂತಾನೆ. ಅಲ್ಲಿಗೂ ನರೇಟರ್ ನಂಗೆ ಹೆಂಗೆಂಗೋ ಆಗ್ತಾ ಇದೆ, ನಿದ್ದೆ ಮಾಡಿ ಎದ್ದೇಳೋ ಅಷ್ಟರಲ್ಲಿ ಎಲ್ಲೋ ಇದ್ದವನು ಮತ್ತೆಲ್ಲೋ ಇರ್ತೀನಿ ಅಂತ ಹೇಳ್ತಾನೆ. ಆದರೆ ಆ ಡಾಕ್ಟ್ರಿಗೆ ಅದ್ರ ಸೀರಿಯಸ್ನೆಸ್ ಅರ್ಥ ಆಗಲ್ಲ. ನಿನ್ನ ಸಮಸ್ಯೆ ಸಮಸ್ಯೆನೇ ಅಲ್ಲ ಅಂತ ಗೊತ್ತಾಗಬೇಕು ಅಂದರೆ ಸಪೋರ್ಟ್ ಗ್ರೂಪಿಗೆ ಹೋಗು ಅಂತ ಸಜೆಸ್ಟ್ ಮಾಡ್ತಾನೆ. ಅಲ್ಲಿ ಬಾಬ್ ಅನ್ನೋನು ಪರಿಚಯ ಆಗುತ್ತೆ ನರೇಟರ್ಗೆ. ಅವನಿಗೆ ಟೆಸ್ಟಿಕಲ್ಸ್ ರಿಮೂವ್ ಮಾಡಿದ ಮೇಲೆ ಅದ್ರ ಸೈಡ್ ಎಫೆಕ್ಟ್ ಅನ್ನೋ ಹಾಗೆ ಅವನ ಬಾಡಿಲಿ ಫೀಮೇಲ್ ಆರ್ಗನ್ ಬೆಳೆದಿರುತ್ತೆ. ಆ ದುಃಖನ ಅವನು ನರೇಟರ್ ಜೊತೆ ಹಂಚ್ಕೊತಾನೆ. ನರೇಟರ್ಗೂ ಅವ್ನು ತಪ್ಕೊಂಡು ಅಳಬೇಕು ಅನಿಸುತ್ತೆ, ಅಳ್ತಾನೆ. ಅವತ್ತು ಅವನಿಗೆ ನಿದ್ದೆ ಬರುತ್ತೆ. ಅಂಥ ನಿದ್ದೆ ಅವನು ಮಾಡಿ ಅದೆಷ್ಟು ದಿನ ಆಗಿತ್ತು ಅವನಿಗೆ ಗೊತ್ತಿಲ್ಲ. ಯಾವಾಗ ಇದು ಇಷ್ಟು ರಿಲ್ಯಾಕ್ಸ್ ಕೊಡುತ್ತೆ ಅಂತ ಗೊತ್ತಾಯ್ತೋ ಆಗಿಂದ ತನಗೇನೋ ಸಮಸ್ಯೆ ಇದೆ ಅಂದ್ಕೊಂಡು ಬೇರೆ ಬೇರೆ ಸಪೋರ್ಟ್ ಗ್ರೂಪ್ಗಳಿಗೆ ಹೋಗ್ತಾ ಇರ್ತಾನೆ. ಅಂಥ ಕಡೆ ಅವನಿಗೆ ಒಂದ್ಸಲ ಮಾರ್ಲಾ ಅನ್ನೋಳು ಸಿಗ್ತಾಳೆ. ಇವಳಿಗೂ ಏನು ಸಮಸ್ಯೆ ಇರಲ್ಲ, ಆದರೂ ಬರ್ತಿರ್ತಾಳೆ. ಅವಳು ಬಂದಾಗೆಲ್ಲ ಇವನಿಗೇನೋ ಗಿಲ್ಟು, ಏನೋ ಅನ್ಕಂಫರ್ಟ್ನೆಸ್ಸು. ಸೊ ಅವಳ ಜೊತೆ ಮಾತಾಡಿ ಒಂದು ಡೀಲ್ ಮಾಡ್ಕೊತಾನೆ, ಇವನು ಇದ್ದ ಕಡೆ ಅವಳು ಬರೋ ಹಾಗಿಲ್ಲ ಅಂತ. ಇದಾದಮೇಲೆ ಒಂದ್ಸಲ ನರೇಟರು ಬಿಸ್ನೆಸ್ ಟ್ರಿಪ್ ಹೊರಟಿದ್ದಾಗಲೇ ಅವನಿಗೆ Tyler Durden ಅನ್ನೋನು ಸಿಗ್ತಾನೆ. ಅವನು ಸೋಪ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಪರಿಚಯ ಆಗ್ತಾನೆ. ಇವನು ಒಂಥರ ರಗಡ್ ಕ್ಯಾರೆಕ್ಟ್ರು. ಸಿನಿಮಾ ಥಿಯೇಟ್ರಲ್ಲಿ ರೀಲ್ ಬಿಡೋ ಕೆಲಸ ಮಾಡ್ತಿರ್ತಾನೆ. ಆ ಸಿನಿಮಾ ರೀಲ್ ಮಧ್ಯೆ ಮಧ್ಯೆ ಇವನ್ ಪ್ರೈವೇಟ್ ವಿಡಿಯೋ ಕ್ಲಿಪ್ಪಿಂಗ್ ಸೇರಿಸ್ತಿರ್ತಾನೆ. ಹೋಟೆಲ್ನಲ್ಲಿ ಶೆಫ್ ಆಗಿರ್ತಾನೆ, ಮಾಡಿದ ಫುಡ್ಡಲ್ಲಿ ಯೂರಿನೇಟ್ ಮಾಡಿ ಸರ್ವ್ ಮಾಡ್ತಿರ್ತಾನೆ. ಇವನು ಸಿಗದಾಗಿಂದ ನರೇಟರ್ ಲೈಫೇ ಖತಮ್ ಆಗಿರುತ್ತೆ. ಅವ್ನು ಮೀಟ್ ಮಾಡಿದ ದಿವಸನೇ ಅವನ ಮನೆಯಲ್ಲಿ ದೊಡ್ಡ ಬ್ಲಾಸ್ಟ್ ಆಗಿರುತ್ತೆ. ಬೇರೆ ಎಲ್ಲಿ ಹೋಗಬೇಕು ಅಂತ ಗೊತ್ತಾಗದೆ ಮಾರ್ಲಕ್ಕೆ ಕಾಲ್ ಮಾಡ್ತಾನೆ. ಹುಡುಗಿ ಜೊತೆ ಇದೆಲ್ಲ ಮಾತಾಡಬಾರ್ದು ಅಂದ್ಕೊಂಡು ಟೇಲರ್ ಹೆಲ್ಪ್ ತಗೋತಾನೆ. ಇಬ್ಬರು ಒಂದು ಪಬ್ನಲ್ಲಿ ಮೀಟ್ ಆಗ್ತಾರೆ. ಅವತ್ತೇ ಇಬ್ಬರು ತಮಾಷೆಗೆ ಫೈಟ್ ಶುರು ಮಾಡ್ಕೊಳ್ತಾರೆ. ಅದನ್ನ ನೋಡಿ ಇಷ್ಟ ಆದ ಕೆಲವರು ಅವರವರೇ ಫೈಟ್ ಮಾಡ್ಕೊಳಕ್ಕೆ ಶುರು ಮಾಡ್ತಾರೆ. ಇದೇ Fight Club ಸೃಷ್ಟಿಯಾದ ಸುಮುಹೂರ್ತ. ಈ Fight Club ಹೆಂಗಿರಬೇಕು, ಇದ್ರ ಮೆಂಬರ್ಸ್ ಏನು ಮಾಡಬೇಕು ಅನ್ನೋದನ್ನೆಲ್ಲ ಟೇಲರು ಡಿಸೈಡ್ ಮಾಡ್ತಿರ್ತಾನೆ. ಅವನೇ ರೂಲ್ಸ್ ಸೆಟ್ ಮಾಡ್ತಾನೆ. ಇದ್ರಲ್ಲಿ ಫೈಟ್ ಮಾಡೋ ಯಾರಿಗೂ ಕೂಡ ಹೊಡಿಬೇಕು ಅನ್ನೋ ಇಂಟೆನ್ಷನ್ ಇರಲ್ಲ, ಎದುರಾಳಿ ವಿರುದ್ಧ ಯಾವ ಮೋಟಿವು ಇರಲ್ಲ, ಹೊಡಿಬೇಕು ಅಷ್ಟೇ. ಇದೆಂಥ ಹುಚ್ಚು ಅಂದರೆ ಹಿಂಗೆ ಹೊಡೆದಾಡ್ಕೊಳ್ಳೋದೇ ಎಷ್ಟೋ ಜನಕ್ಕೆ ಅಡಿಕ್ಷನ್ ಆಗೋಗುತ್ತೆ. ಇದ್ರ ಇಂಪ್ಯಾಕ್ಟ್ ಅನ್ನೋ ಹಾಗೆ ನರೇಟರ್ ಲೈಫ್ ಸ್ಟೈಲೇ ಚೇಂಜ್ ಆಗುತ್ತೆ, ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಸೊ ಈ Fight Club ಒಂಥರ ಗಂಡಸಿನ ಒಳಗಿದ್ದ ಫ್ರಸ್ಟ್ರೇಷನ್ ಎಲ್ಲ ಆಚೆ ಹಾಕಕ್ಕೆ ಒಂದು ಜಾಗ ಆಗಿರುತ್ತೆ. ಈ ಸಿನಿಮಾದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಥಿಂಗ್ ಏನು ಅಂದರೆ, ಈ Fight Club ಸೃಷ್ಟಿಯಾದಾಗಿಂದ ನರೇಟರ್ಗೆ ಗಾಂಧೀಜಿ ಜೊತೆ ಫೈಟ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ.
ಟೈಲರ್ಗೆ ಲಿಂಕನ್ ಜೊತೆ ಫೈಟ್ ಮಾಡೋ ಆಸೆ ಇರುತ್ತೆ. ಈ ಆಸೆನೇ ಒಂಥರ ವಿರೋಧಾಭಾಸ, ಪ್ಯಾರಾಡಾಕ್ಸ್. ಗಾಂಧೀಜಿ ಅಂದರೆ ಶಾಂತಿಯ ಸಂಕೇತ, ಅಹಿಂಸೆಯ ಪ್ರತಿರೂಪ. ಆದರೆ ನರೇಟರು ಅಹಿಂಸೆಯ ತತ್ವದ ವಿರುದ್ಧನೇ ಬಂಡಾಯ ಎದ್ದಿದ್ದಾನೆ. ಸೊ ಅವನ ಒಳಗಡೆ ಇರೋ ನಿರಾಸೆನ ಒಂದು ಆದರ್ಶದ ವಿರುದ್ಧ ನಿಲ್ಲಿಸ್ತಾನೆ. ಅದೇ ಥರ ಲಿಂಕನ್ ಅಮೇರಿಕಾದ ಗ್ರೇಟ್ ರೋಲ್ ಮಾಡಲ್, ಅಲ್ಲಿನ ಆದರ್ಶ, ಅದ್ರ ವಿರುದ್ಧ ಟೇಲರ್ ಹೊಡೆದಾಡ್ತೀನಿ ಅಂತಾನೆ. ಇದು ಈ ಎರಡೂ ಕ್ಯಾರೆಕ್ಟರ್ ಒಳಗಿರೋ ಹತಾಶೆಯ ಸಂಕೇತ. ಇದೆಲ್ಲ ಹೀಗಿರ್ಬೇಕಾದ್ರೇ ಮಾರ್ಲ ಮತ್ತೆ ಕಾಣಿಸ್ಕೊಳ್ತಾಳೆ. ಅವಳು ನರೇಟರ್ಗಿಂತ ಜಾಸ್ತಿ ಟೇಲರ್ ಜೊತೆಗೆ ಮೂವ್ ಆನ್ ಆಗ್ತಾಳೆ. ನರೇಟರ್ ಕುದ್ದು ಹೋಗ್ತಾನೆ. ಇನ್ನೊಂದು ಕಡೆ Fight Club ದಿನ ದಿನಕ್ಕೂ ದಾರುಣವಾಗಿ ಬದಲಾಗ್ತಾ ಹೋಗುತ್ತೆ. ಊರಲ್ಲಿ ಯಾವಾಗಲೂ ಕೇಯಸ್ ಇರೋ ಥರ ಮಾಡ್ತಾ ಇರುತ್ತೆ. ಇದು ಹೀಗಿರುವಾಗಲೇ ಟೇಲರು ದೊಡ್ಡದೊಂದು ಪ್ಲಾನಿಗೆ ಕೈ ಹಾಕ್ತಾನೆ. ಅದ್ರ ಹೆಸರೇ Project Mayhem. Mayhem ಅಂದರೆ ಇಂಟೆನ್ಷನಲಿ ಒಬ್ಬ ವ್ಯಕ್ತಿನ ಕಂಪ್ಲೀಟಾಗಿ ಡೆಸ್ಟ್ರಾಯ್ ಮಾಡೋದು ಅಂತ ಅರ್ಥ. ಆದರೆ ಈ Project Mayhem ಏನು ನಾಶ ಮಾಡೋಕ್ಕೆ ನೋಡ್ತಾ ಇದೆ ಅದಿನ್ನೂ ನರೇಟರ್ಗೂ ಗೊತ್ತಿಲ್ಲ. ಆ್ಯಕ್ಚುಲಿ ಇದೇನು ಅಂದರೆ ಈಗಲೇ ರಿವೀಲ್ ಮಾಡಿದರೆ ಹೆಂಗೆ, ಆಮೇಲೆ ಹೇಳ್ತೀನಿ. ಆದರೆ ಇದೆಷ್ಟು ಡೇಂಜರ್ ಅನ್ನೋದು ನರೇಟರ್ಗೆ ಅರ್ಥ ಆಗುತ್ತೆ. ಅದನ್ನು ತಡಿಬೇಕು ಅಂತ ಶತಪ್ರಯತ್ನ ಮಾಡ್ತಾನೆ. ಹಂಗೆ ಮಾಡುವಾಗಲೇ ಅವನಿಗೊಂದು ವಿಚಾರ ಗೊತ್ತಾಗುತ್ತೆ. ಅವನಿಗೆ ಮಾತ್ರ ಅಲ್ಲ, ಸಿನಿಮಾ ನೋಡ್ತಾ ಇರೋ ನಮಗೂ ಗೊತ್ತಾಗುತ್ತೆ. ಅದೇನಂದರೆ ಈ ಟೇಲರ್ ಇದಾನಲ್ಲ, ಅವನು ಮತ್ತೆ ಯಾರೂ ಅಲ್ಲ, ನರೇಟರ. ಹೌದು, ಈ ನರೇಟರ Fight Club ಸೃಷ್ಟಿ ಮಾಡಿ ರೂಲ್ಸ್ ಹಾಕಿ ಪ್ರಾಜೆಕ್ಟ್ ಮೇಹಮ್ಗೆ ಕೈ ಹಾಕಿರೋ Tyler Durden. ಆಪ್ತ ಮಿತ್ರದಲ್ಲಿ ಸೌಂದರ್ಯ ಕಾಯಿಲೆ ಇವನಿಗೂ ಇರುತ್ತೆ, Dissociative Identity Disorder. ಈಗ ಇವನಿಂದಲೇ ಇಡೀ ಊರಿಗೆ ದೊಡ್ಡದೇನೋ ಆಪತ್ತು ಬರ್ತಿದೆ ಅನ್ನೋದು ಗೊತ್ತಾಯಿತು. ಕೂಡಲೇ ಮಾರ್ಲನ್ ಮೀಟ್ ಮಾಡಿ ಮಾತಾಡಿ ಊರು ಬಿಟ್ಟು ಹೋಗು ಅಂತ ಗೋಗರಿತಾನೆ. ಅವಳು ಹೆಂಗೋ ಹೋಗ್ತಾಳೆ. ಈಗ ಊರನ್ನ ಕಾಪಾಡಬೇಕು ಅಂದ್ಕೊಂಡು ಪೊಲೀಸ್ ಹತ್ರ ಹೋಗಿ ಅವ್ನು ನಿಜ ಹೇಳ್ತಾನೆ. ಆದರೆ ಅಲ್ಲಿದ್ದೋರು ಕೂಡ Fight Club ಮೆಂಬರ್ಸೇ. ಅವ್ರಿಗೆಲ್ಲ ಟೇಲರು ನಾನೇ ಬಂದು ಹೇಳಿದ್ರು ಪ್ರಾಜೆಕ್ಟ್ ಮಾತ್ರ ನಿಲ್ಲಂಗಿಲ್ಲ, ಯಾರಿದನ್ನು ನಿಲ್ಲಿಸಿ ಅಂತಾರೋ ಅಂಥವ್ರು ಗಂಡಸ್ತನನೇ ತೆಗೀರಿ ಅಂತ ಆರ್ಡ್ರ್ ಮಾಡಿರ್ತಾನೆ. ಈಗ ಪೊಲೀಸರು ಅದನ್ನೇ ಮಾಡೋಕ್ಕೆ ಬರ್ತಾರೆ. ಹೆಂಗೋ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಎಸ್ಕೇಪ್ ಆದವನು ಟೇಲರ್ ಬಾಂಬ್ ಬಿಟ್ಟಿದ್ದ ಬಿಲ್ಡಿಂಗ್ ಒಂದಿರುತ್ತೆ, ಅಲ್ಲಿಗೆ ಹೋಗ್ತಾನೆ. ಅಲ್ಲಾಗಬೇಕಿದ್ದ ಬ್ಲಾಸ್ಟ್ ತಡೀತಾನೆ. ಆಗಲೇ ಅವನಿಗೂ ಈ ಇಮ್ಯಾಜಿನರಿ ಟೇಲರ್ಗೂ ಫೈಟ್ ಆಗುತ್ತೆ. ಸಿನಿಮಾ ಎಲ್ಲಿ ಶುರುವಾಗಿತ್ತೋ ಅಲ್ಲಿಗೆ ಬಂದು ನಿಲ್ಲುತ್ತೆ. ಆದರೆ ಸ್ಟಾರ್ಟಿಂಗ್ನಲ್ಲಿ ಗನ್ನು ಡೂಪ್ಲಿಕೇಟ್ ಟೇಲರ್ ಹತ್ರ ಇರುತ್ತೆ. ಈಗ ಅದೇ ಗನ್ ಅವನ ಇಮ್ಯಾಜಿನೇಷನಿಂದ ಟೇಲರ್ ಕೈ ಸೇರುತ್ತೆ. ತನ್ನನ್ನು ತಾನು ಶೂಟ್ ಮಾಡಿಕೊಂಡು ಟೇಲರ್ ಬದುಕ್ತಾನೆ. ಆದರೆ ಅವನ ಒಳಗಿಂದ ಹೊರಗೆ ಬಂದಿದ್ದ ಟೇಲರ್ ಸಾಯ್ತಾನೆ. ಅಷ್ಟೊತ್ತಿಗೆ ಮಾರ್ಲಾ ಕೂಡ ಅಲ್ಲಿಗೆ ಬರ್ತಾಳೆ. ಇಬ್ಬರು ಒಂದಾಗ್ತಾರೆ. ಅವ್ರ ಹಿಂದೆ ಇದ್ದ ಎಲ್ಲ ಬಿಲ್ಡಿಂಗು ಬ್ಲಾಸ್ಟ್ ಆಗುತ್ತೆ. ಅದೇ Project Mayhem. ಅದ್ರ ಉದ್ದೇಶ ಏನು ಅಂದರೆ ಊರಲ್ಲಿರೋ ಪ್ರತಿ ಕ್ರೆಡಿಟ್ ಕಾರ್ಡ್ ಕಂಪ್ನಿನೂ ಧ್ವಂಸ ಮಾಡೋದು. ಹಂಗೆ ಮಾಡೋದ್ರಿಂದ ಎಲ್ಲರೂ ಸಾಲ ಮುಕ್ತರಾಗ್ತಾರೆ, ಒಂಥರ ಎಕನಾಮಿಕಲ್ ಈಕ್ವಿಲಿಬ್ರಿಯಂ ಕ್ರಿಯೇಟ್ ಆಗುತ್ತೆ ಅನ್ನೋದು Taylor plan. So cinema happy ending ಟ್ರ್ಯಾಜಿಡಿನ, ಇದಕ್ಕುತ್ತರ ನೀವೇ ಕೊಡಬೇಕು. ನನ್ನ ಪ್ರಕಾರ ಇದು ಕ್ಲೈಮ್ಯಾಕ್ಸ್ ಅಲ್ಲ, ಥಾಟ್ ಪ್ರವೋಕಿಂಗ್ ಸ್ಟೋರಿ ಅಷ್ಟೇ.
ಟೇಲರ್ ಏನೇನು ಮಾಡಬೇಕು ಅಂದ್ಕೊಂಡಿದ್ನೋ ಅದೇನೂ ಮಾಡೋಕ್ಕಾಗದೆ ಒಂಟಿಯಾಗಿದ್ದಾನೆ. ಆದರೆ ಅವ್ನು ಡೂಪ್ಲಿಕೇಟ್ ಹಂಗಲ್ಲ, ಫ್ರೀ ಬರ್ಡ್, ಅಂದ್ಕೊಂಡಿದ್ದನ್ನು ಮಾಡ್ತಾನೆ. ಇವರಿಬ್ಬರು ಹಾಕೋ ಬಟ್ಟೆ ನೋಡಿದ್ರೇ ಇಬ್ಬರ ಮಧ್ಯೆ ಇರೋ ಡಿಫ್ರೆನ್ಸ್ ಏನೋ ಅನ್ನೋದು ಅರ್ಥ ಆಗುತ್ತೆ. ಟೇಲರ್ ಹೇಗಿರಬೇಕು ಅಂದ್ಕೊಂಡಿರ್ತಾನೋ ಇವನು ಅದೇ ಥರ ಇರ್ತಾನೆ. ಅವನಿಗೆ ಅದೇ ಮಾಡಬೇಕು ಇದೇ ಮಾಡಬೇಕು ಅಂತೇನಿಲ್ಲ, ಆದರೆ ಅವನ ಅಂಡರಲ್ಲಿ ಯಾರ್ಯಾರು ಬರ್ತಾರೋ ಅವರೆಲ್ಲ ಇವನು ಹೇಳ್ದಂಗೆ ಕೇಳೋಕ್ಕೆ ಶುರು ಮಾಡ್ತಾರೆ. ಸೊ ಈ ಕಾರ್ಪೊರೇಟ್ ಮೆಂಟಾಲಿಟಿ ಅನ್ನೋದು ನಾಶ ಆಗಕ್ಕೆ ಸಾಧ್ಯನೇ ಇಲ್ಲ. ನಾವೆಲ್ಲ ನಮಗೆ ಗೊತ್ತಿಲ್ಲದೆ ಒಂದು ಟ್ರ್ಯಾಪಲ್ಲಿದ್ದೀವಿ, ಅದರಿಂದ ಆಚೆ ಬರೋಕ್ಕೆ ಸಾಧ್ಯ ಇದೆಯಾ? ಉತ್ತರ ನಿಮ್ಮ ಹತ್ರ ಇದ್ದರೆ ಕಮೆಂಟ್ ಹಾಕೋದು ಮರಿಬೇಡಿ. ಮುಂದಿನ ಸಿನಿಮಾ ಬಗ್ಗೆ ಆದಷ್ಟು ಬೇಗ ಮಾತಾಡೋಣ. ಮತ್ತೆ ಸಿಗೋಣ. ನಮಸ್ಕಾರ.